ಎರಡನೇದಾಗಿ, ಕೆಲವೊಂದು ವಿದ್ಯಾರ್ಥಿಗಳಿಗೆ, ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಮಾಹಿತಿಯ ಕೊರತೆ ಇರುತ್ತೆ, ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿಯ ಕೊರತೆ ಇರುತ್ತೆ, ಅಥವಾ ಬೇರೆ ಬೇರೆ ಸರ್ಕಾರಿ ಸವಲತ್ತು ಬಗ್ಗೆ ಮಾಹಿತಿಯ ಕೊರತೆ ಇರುತ್ತೆ. ಯುವ ನಿಧಿ ಆಗಿರ್ಬೋದು, ಬೇರೆ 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 ನಮ್ಮ ನಿಗಮದಲ್ಲೇ ಉದಾಹರಣೆಗೆ ತೊಗೊಂಡ್ರೆ ಅರಿವು ಶಿಕ್ಷಣ ಲೋನ್ಸ್ ಇದೆ. ಆ ರೀತಿಯಲ್ಲಿ ಅನೇಕ ಯೋಜನೆಗಳು ನಮ್ಮ ಸರ್ಕಾರ ವತಿಯಿಂದ ವಿದ್ಯಾರ್ಥಿಗಳಿಗೆ ತಲುಪಿಸ್ತಾ ಇದ್ದಾರೆ. ಸೊ ಆ ಒಂದು ನಾಲೆಜನ್ನು ವಿದ್ಯಾರ್ಥಿಗಳಿಗೆ ಕೊಡಬೇಕು ಮತ್ತು ಆ ಇನ್ಫಾರ್ಮೇಷನ್ನ ವಿದ್ಯಾರ್ಥಿಗಳಿಗೆ ಒದಗಿಸ್ಬೇಕು ಅಂತ ಈ ಸ್ಕ್ಯಾನರ್ ಮುಖಾಂತರ ಅವರು ಯಾವ್ಗೆ ಸ್ಕೋರ್ಸ್ಗೆ ಏನು ಆ್ಯಪ್ ಮಾಡಿರ್ತಾರೆ ಅವನ್ನ ನಾವು ಟ್ರ್ಯಾಕ್ ಮಾಡಿ ಆ ಇನ್ಫಾರ್ಮೇಷನ್ನ ಸಹ ಅವ್ರಿಗೆ ಪ್ರೊವೈಡ್ ಮಾಡಬೇಕು. ಸೊ ಆ ಒಂದು ನಿಟ್ಟಿನಲ್ಲೂ ಸಹ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನರು ಮತ್ತು ಈ ನಂಬರು ನಮಗೆ ಹೆಲ್ಪ್ ಮಾಡುತ್ತೆ. ಮತ್ತು ಇನ್ನು ಮುಂದುವರೆದ ಭಾಗವಾಗಿ ಯಾವುದೇ ರೀತಿಯಲ್ಲಿ ಜಾಬ್ ಓಪನಿಂಗ್ಸ್ ಇರ್ಬೋದು, ಅಥವಾ ನಮಗೆ ಯಾರಾದರೂ ಬಂದು ನಮಗೆ ಇನ್ಫಾರ್ಮ್ ಮಾಡಿದಾಗ ನಾವು ಅನೇಕ ಇನ್ಫಾರ್ಮೇಷನ್ಗಳನ್ನ ವಿದ್ಯಾರ್ಥಿಗಳಿಗೆ ನಾವು ಮನವರಿಕೆ ಮಾಡ್ಬೋದು ಮತ್ತು ತಿಳಿಸ್ಬೋದು. ಸೊ ಆ ಒಂದು ನಿಟ್ಟಿನಲ್ಲಿ ನಾವಿವತ್ತು ಈ ಒಂದು ವಿದ್ಯಾರ್ಥಿ ನ್ಯಾಯ ಯಾತ್ರೆ ಅಂತ ಏನು ನ್ಯಾಯ ಯಾತ್ರೆ ವಿದ್ಯಾರ್ಥಿಗಳಿಗೋಸ್ಕರ ಏನಿದೆ ಅದನ್ನು ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಆಗಲಿ ಅಂತ ನಾವು ಈ ಒಂದು ಯಾತ್ರೆಯನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲ ಕಾಲೇಜುಗಳಿಗೆ ಅಲ್ಲಿ ಸ್ಥಳೀಯ ಮಟ್ಟದಲ್ಲಿರುವ ರಾಜ್ಯ ಉಸ್ತುವಾರಿಗಳು ಆ ಜಿಲ್ಲೆಗೆ ಭೇಟಿ ನೀಡಿ, ವಿ ಸಿಗಳಿಗೆ ಭೇಟಿ ನೀಡಿ, ಮತ್ತು ಎಲ್ಲ ಕಾಲೇಜಸ್ಗೂ ಡಿಸ್ಟಿಕ್ ಪ್ರೆಸಿಡೆಂಟ್ ಭೇಟಿ ನೀಡಿ ಈ ಒಂದು ಪಾಂಪ್ಲೆಟ್ನ ವಿದ್ಯಾರ್ಥಿಗಳಿಗೆ ತಿಳಿಸೋವಂಥ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ಅದರ ಮುಂದುವರೆದ ಭಾಗವಾಗಿ ವಿದ್ಯಾರ್ಥಿಗಳಿಗೆ ಯಾವ್ಯಾವ ರೀತಿಯಲ್ಲಿ ಸಮಸ್ಯೆ ಬರುತ್ತೆ, ಸರ್ಕಾರದಿಂದ ಏನು ಅವಶ್ಯಕತೆ ಇದೆ, ಅದನ್ನೆಲ್ಲನೂ ಕಲೆಕ್ಟಿವ್ ಆಗಿ ನಾವು ಕುತ್ಕೊಂಡು ಅನಲೈಸ್ ಮಾಡಿ ನಮ್ಮ ಉಸ್ತುವಾರಿಗಳಾದ ಜಿ ಸಿ ಚಂದ್ರಶೇಖರ್ ಅವ್ರಿಗೆ, ಬಸವಣ್ಣನವ್ರಿಗೆ ನಾವು ಕುತ್ಕೊಂಡು ಅದನ್ನು ತಿಳಿಸಿ ಅದನ್ನು ನಾವು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಎಜುಕೇಷನ್ ಮಿನಿಸ್ಟ್ರಿಗೆ ಸಹ ನಾವು ಆ ಒಂದು ನೋಟನ್ನು ಕೊಟ್ಟು ಇದೆಲ್ಲ ಸವಲತ್ತುಗಳನ್ನ ವಿದ್ಯಾರ್ಥಿಗಳು ಮಾಡಬೇಕು ಅಂತ ನಾವು ಒತ್ತಾಯಿಸ್ತೀವಿ. ಸೊ ಇದು ಈ ಕಾರ್ಯಕ್ರಮದ ಉದ್ದೇಶ. ಮತ್ತು ಈ ಕಾರ್ಯಕ್ರಮ ಬರೀ ಕಲೆಕ್ಟ್ ಮಾಡಿ ಬಿಡೋದಲ್ಲ, ಸರ್ಕಾರಕ್ಕೂ ಸಹ ನಾವು ಈ ಕಾರ್ಯಕ್ರಮದ ಏನು ಔಟ್ಪುಟ್ ಏನು ಬಂದಿದೆ, ಏನು ಆಚೆ ಬಂದಿದೆ ವಿದ್ಯಾರ್ಥಿಗಳ ಸಮಸ್ಯೆ, ಅದನ್ನು ನಾವು ಸರ್ಕಾರದ ತಿಳಿಸಿ ಅವರ ಬೆಂಬಲದಿಂದ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚು ರೀತಿಯಲ್ಲಿ ಅನುಕೂಲ ಆಗೋ ಥರ ನಾವು ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರುತ್ತೆ. ಸೊ ಇದಿಷ್ಟು.